ಅಂದ್ರೆ ಒಳ್ಳೆ ಮರ್ಯಾದೆ ಕೊಟ್ಟಿದ್ದಾರೆ ಇವರು.
ಒಂದ್ ತಿಂಗಳಂತ ಒಂದ್ ತಿಂಗಳಂತ ಕರ್ಸ್ಕೊಂಡು
ಒಂದ್ ತಿಂಗಳು ಒಂದ್ ತಿಂಗಳು ಒಂದ್ ತಿಂಗಳು ಕರ್ಸ್ಕೊಂತೀನಿ ಅಂತ ಹೇಳಿ ಐದ್ ದಿವಸ, ಎರಡ್ ದಿವಸದಲ್ಲಿ ರೂಮ್ ಚೇಂಜ್ ಮಾಡ್ತೀನಿ ಅಂದ್ರು. ಇನ್ನವರೆಗೂ ರೂಮ್ ಚೇಂಜ್ ಮಾಡಿಲ್ಲ. ಐದ್ ದಿವಸ ಆಗಿದೆ.
ಒಟ್ಟು ಐದ್ ದಿವ್ಸ ಕಳಿಸ್ತವ್ರೆ.
ಐದ್ ದಿವಸನೂ ಹಿಂಗೆ ಇದ್ದಿದ್ರಿ.
ಐದ್ ದಿವ್ಸದಲ್ಲಿ ಕಳಿಸ್ತವ್ರೆ ಇವಾಗ, ಮನೆ ಕಳಿಸ್ತವ್ರೆ ಇವಾಗ.
ನೈಟ್ ನೈಟ್ ಹೋಗು ಅಂದ್ರೆ ಎಲ್ಗ್ ಹೋಗ್ತಾರೆ? ಇನ್ನ ಪೇಮೆಂಟ್ ಆಗಿಲ್ಲ ಹುಡುಗರಿಗೆ, ಬಸ್ಸಿಗೆ ಚಾರ್ಜ್ ಇಲ್ಲ.
ಹಾ, ಇವಾಗೆಲ್ಲ ಲೇಡೀಸ್ ಎಲ್ಲ ಅವ್ರೆ.
ಎಂಟು ಗಂಟೆ
ಎಲ್ಲೋಗ್ತಾರೆ ಹುಡುಗರು?
ಒಂದ್ ಬೆಳಗಿಂದ ಊಟ ಇಲ್ಲ ಗುರು, ಒಂದ್ ಬೆಳಗಿಂದ
ಟ್ರೈನ್ ಟ್ರೈನ್
ಲೇಡೀಸ್ ಇದಾರೆ, ಲೇಡೀಸ್ ಇನ್ನ ಕಾಯ್ತಾ ಇದಾರೆ ಅಲ್ಲಿ ತೋರ್ಸು.
ಊಟ ಇಲ್ಲ.
ಲೇಡೀಸ್ ಆ ಕಡೆ ಇದಾರೆ ನೋಡಿ.
ನೋಡಿ, ಇಲ್ಲಿ ಇರೋರೆಲ್ಲರೂ ಅವರೇ ಸರ್.
ಮಾತಾಡ್ತಾವ್ರೆ ಎಲ್ಲ, ಲೈವ್ news ಮಾಡ್ತಾ ಇದೀವಿ. ಒಂದ್ ಸ್ವಲ್ಪ ಇಲ್ಲಿ ಮಾತಾಡ್ಬಿಡ್ರಿ.
ಇಲ್ಲ ಹೇಳ್ರಿ ಏನೇನು
ನಿಮ್ ಸಮಸ್ಯೆ ಏನು?
ಪೇಮೆಂಟ್ ಕೊಟ್ಟವ್ರಾ?
ಪೇಮೆಂಟ್ ಕೊಟ್ಟವ್ರಾ? ಪೇಮೆಂಟ್ ಕೊಟ್ಟವ್ರಾ?
ಪೇಮೆಂಟ್ ಕೊಟ್ಟವ್ರಾ?
ಬೇಗ ಕೊಡಿಸ್ತೀವಿ ಹೇಳ್ರಿ, ಬೇಗ ಕೊಟ್ಟವ್ರ ಪೇಮೆಂಟು? ಹ್ಮ್, ಮತ್ತೆ ನಿಮ್ ಸಮಸ್ಯೆ ಹೇಳ್ರಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಲೈವ್ ಆಗಿ ಎಲ್ಲ ರಿಷಬ್ ಸರಿ ಕಳಿಸ್ತಾ ಇದೀವಿ. ದೂರ ಹೋಗ್ಬೇಕು, ಚಾರ್ಜಿಗೆ ಇವ್ರ ಹತ್ರ ದುಡ್ಡಿಲ್ಲ. ಸೊ ಪ್ಲೀಸ್ ದಯವಿಟ್ಟು ನೋಡಿ ಇಲ್ಲಿ, ನಮ್ಗೆ ಕಷ್ಟನ ತಗೋಬೇಕು ನೀವೆಲ್ಲ.
ಲೇಡೀಸ್ನೆಲ್ಲ ಒಂದ್ ತಿಂಗಳಂತಾನು ಕರ್ಸ್ಕೊಂಡ್ರ ಅವ್ರನ್ನ ಇವಾಗ ಐದ್ ದಿನಕ್ಕೆ ದಬ್ತವ್ರ, ಅವ್ರನ್ನೂ ಕೂಡ ಐದ್ ದಿನಕ್ಕೆ ಕಳಿಸ್ತವ್ರೆ.
ಹೇಳ್ರಕ್ಕ, ಮಾತಾಡ್ರಿ.
ಬೆಳಿಗ್ಗೆಯಿಂದ ಪಾಪ ಊಟ ಕೊಟ್ಟಿಲ್ಲ, ಹೊಟ್ಟೆ ಹಸ್ಕೊಂಡವ್ರೆ ಅವರು.
ಪಾಪ ಅವಾಗೆಲ್ಲ ಲೇಡೀಸ್ ಎಲ್ಲ ಎಲ್ಲಿ ಇವಾಗ ಇವಾಗ ಬಿಡ್ತಾವ್ರೆ, ಮನೆಗೆ ಹೋಗಿ ಅಂತ ಕಳಿಸ್ತವ್ರೆ. ಆ ಮಲಯಾಳದಾಗೆ ಮಾತಾಡಿ,
ಸರ್, ಇವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ.
ಮಲಯಾಳಗೆ ಹೇಳ್ರಿ.
ಇವರು ಮಲಯಾಳಂ ಅವರು, ಮಲಯಾಳದಲ್ಲೂ ಹೇಳಿರಿ.
ನಾವು ಅದ್ರಲ್ಲೇ ಮಾತಾಡಿ.
ಬೆಂಗಳೂರಿಂದ ಬಂದವ್ರೆ, ಕೇರಳ ಇಂದ ಬಂದವ್ರೆ, ಎಲ್ಲಾ ಕಡೆಯಿಂದಾನು ಬಂದಿದ್ದಾರೆ.
ಕರೆಕ್ಟಾಗಿ ಕೊಡ್ತಿಲ್ಲ.
ಎಲ್ಲಾರ್ಗು ಹಿಂಸೆ ಆಗ್ತಾ ಇದೆ. ಪಕ್ಕದಲ್ಲಿ ಮನೆ ಇದೆ ಅಂದ್ರೆ ಎಲ್ಲಾರು ಒಪ್ಕೊಂತಾರೆ, ರೂಮ್ ಕೊಡ್ತಾರೆ.
ಬಿಜಾಪುರ
ರೂಮ್ ಒಬ್ರು ಜ್ವರ ಇಲ್ಲ ಅಂದ್ರೆ ರೂಮ್ ಕೊಡಲ್ಲ ಅಂತವ್ರೆ, ಬೀಗನು ಕೊಡಲ್ಲ ಅಂತಾರೆ. ಎಲ್ಲಿ ಹೋಗೋದು? ಯಾರ್ಗನ ಏನಂದ್ರೆ ಆದ್ರೆ ಯಾರು ಹೇಳ್ತಾರೆ? ಇವಾಗ ಹಾಸ್ಪಿಟಲ್ಗೆ ಹೋಗೋಣ ಅಂದ್ರೆ ದುಡ್ಡಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಹುಡುಗರಿಗೆ?
ಆದಷ್ಟು ಸ್ವಲ್ಪ ಜೂನಿಯರ್ದು
ಇವ್ರನ್ನ ನಂಬ್ಕೊಂಡ್ ಬಂದಿರ್ತಾರೆ. ಇವ್ರನ್ನ ನಂಬ್ಕೊಂಡ್ ಬಂದ್ರೇನು ಎಲ್ಲರಿಗೂ ಕಾಲ್ ನೋವ್ತೈತೆ. ನೂರ್ ಸತಿ ಮೇಲೆ ಹಚ್ತಾರೆ, ನೂರ್ ಸತಿ ಕೆಳಗಡೆ ಹಚ್ತಾರೆ, ಬೈತಾರೆ ಹುಡುಗರ್ಗೆ. ತಾವೇನು ಕೆಲಸ ಮಾಡಕ್ ಬಂದಿದ್ದೀರಾ?
ತೋರ್ಸ ಯಾಗಲಿ ಹೆಂಗಾಗಿದೆ ಆ ಬ್ರೋ?
ಯಾವ್ದೋ ಒಂದು ಮೂವಿ ಬಂದಿದೆ, ಪ್ರೊಡಕ್ಷನ್ ಆಗಿದೆ, ನಮ್ಗ್ ಬೇರೆ ಕೆಲಸ ಇಲ್ವಾ?
ಟಾರ್ಚ್ ಆಗಿಲ್ಲ, ಬೆನ್ನು ತೋರಿಸ್ತೀನಿ, ಇದಕ್ಕೇನು ಕೇರ್ ಮಾಡಿಲ್ಲ ಅಂತ ಹೇಳ್ತೀನಿ
ಇಲ್ಲಿ ಬಂದ್ರೆ ಜೂನಿಯರ್ ಆರ್ಟಿಸ್ಟ್ಗೆ ಕೊಡೋ ಮರ್ಯಾದೆ ಇಷ್ಟೇನೆ.
ಬ್ರೋ. ತಡಿ, ನಂದು ಹೆಗಲ್ ತೋರಿಸ್ತೀನಿ ತಡಿ, ನಂದು ಕೇರ್ ಮಾಡಿಲ್ಲ ನನಗೆ.
ನಂದು
ಸರ್, ಇಲ್ಲಿ ನೋಡ್ರಿ
ನೋಡಿ ಇಲ್ಲಿ, ಇಲ್ಲಿ ನಂದು ಹೆಗಲ್ ನೋಡಿ, ಇಲ್ಲಿ
ಮೊಬೈಲ್ ಕಳೆದಿದೆ.
ನೋಡ್ರಿ, ಕಾಂತಾರ ಮೂವಿಗೆ ಬಂದು ದಾರ ಓಡಿಸಿ ದಾರ ಓಡಿಸಿ ನೋಡ್ರಿ.
ಹಗ್ಗ ಓರ್ಸವ್ರೆ ಹೆಗಲ್ ನನ್ಗೆ ಇದಕ್ಕೇನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅವರು. ಇಲ್ಲಿ ನೋಡಿ, ಇಲ್ಲಿ ಈ ಸೈಡು ಹೆಗಲೆಲ್ಲ ಇದಕ್ಕೇನು ರೆಸ್ಪಾನ್ಸ್ ಇಲ್ಲ ಹೆಲ್ತ್ಗೆ.
ಹಾ, ಇನ್ನೊಬ್ರಿಗೆ ನೋಡ್ರಿ ಸರ್, ನನಗೆ ನೋಡ್ರಿ ಕಾಲ್ ಗಾಯ ಆಗಿದೆ.
ಪಾಪ ರೂಮಲ್ಲಿ ಹುಡುಗ ಮಲ್ಗಿ ಎರಡು ದಿನ ಆಯ್ತಾ ಮಲ್ಗವನೆ, ಒಂದು ಟ್ಯಾಬ್ಲೆಟ್
ಟಾರ್ಚ್ ಹಾಕ್ರಿ, ಟಾರ್ಚ್ ಹಾಕ್ರಿ. ಕಾಲ್ ಗಾಯ ಆಗಿದೆ, ಕಾಲ್ಗಳು ನೋಡ್ರಿ ಹೆಂಗಾಗಿದಾವೆ ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ
ಇಷ್ಟು ಜನ ಇದೀವಿ
ಹೇಳಿ ಅಕ್ಕ, ಹೇಳಿ ಅಕ್ಕ.
ಜೂನಿಯರ್ಸು. ಯಾರ್ಯಾರಿಗೆ ಪೇಮೆಂಟ್ ಆಗಿಲ್ಲ? ಯಾರ್ಯಾರಿಗೆ ಪೇಮೆಂಟ್ ಆಗಿಲ್ಲ? ಯಾರ್ಯಾರಿಗೆ ಪೇಮೆಂಟ್ ಆಗಿಲ್ಲ ಇಲ್ಲಿ? ಎಷ್ಟು ಗಂಟೆವರೆಗೂ ನಿಲ್ಸೋರು ನಿಮ್ಮನ್ನ ಬೆಳಗ್ಗೆಯಿಂದ? ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಊಟ ಇಲ್ಲ, ಏನು ಇಲ್ಲ. ಒಂದ್ ಇಡ್ಲಿ ಕೇಳಿದ್ರೆ ಇನ್ನೊಂದ್ ಇಡ್ಲಿ ಕೊಡಲ್ಲ, ಒಂದ್ ಚಪಾತಿ ಕೇಳಿದ್ರೆ ಇನ್ನೊಂದ್ ಚಪಾತಿನೂ ಕೊಡಲ್ಲ, ಹೋಗಯ್ಯ ಮುಂದೆ ಅಂತ ಬೈತಾರೆ.
ಹಾ
ಆ ಊಟ ಊಟ ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ರಿ ಅಂತಾರೆ, ದೇವಸ್ಥಾನದ ಊಟ ಮಾಡ್ಬರ್ರಿ ಅಂತಾರೆ. ಈ ಒಣದ್ ಫೋನ್ ಕಳ್ದಿದೆ, ರೂಮಲ್ಲಿ ಫೋನ್ ಕಳ್ದಿದೆ, ರೂಮಲ್ಲಿ ಬ್ಯಾಗಲ್ಲಿ ಫೋನ್ ಇಕ್ ಬನ್ನಿ ಅಂತಾರೆ, ಬ್ಯಾಗಲ್ಲಿ ಇಕ್ ಬನ್ನಿ ಫೋನ್ ಕಳ್ದೋಗಿದೆ.
ಆ ಫೋನಿನ ಬಗ್ಗೆ ಕೇಳಿದ್ರೆ ಯಾರು?
ಇಪ್ಪತ್ತೈದು ದಿನ ಅಂತ ಶೂಟಿಂಗ್ ಹೇಳಿ ಇವಾಗ ಒಂದ್ ವಾರ ನಾವು ಬಂದಿರೋ ಚಾರ್ಜ್ ಕೂಡ ಸಾಲಲ್ಲ ಇಲ್ಲಿ.
ಜೂನಿಯರ್ಸ್ನ ಅಲ್ಲ, ಜೂನಿಯರ್ಸ್ಗೆ ಕೊಡೋ ಮರ್ಯಾದೆ ಕೊಡ್ತಾ ಇದ್ದಾರಾ? ಜೂನಿಯರ್ಸ್ಗೆ ಕೊಡೋ ಮರ್ಯಾದೆ ಕೊಡ್ತಾ ಇದ್ದಾರಾ ನಿಮ್ಗೆ? ಹ್ಮ್ ಹ್ಮ್
ಬರ್ತಾನೆ ಇಲ್ಲ.
ಇನ್ನೊಂದು ಬರ್ಬೇಕಾದ್ರೆ ನಮ್ಗ ಒಂದಕ್ಕೆ ಏನಂದ್ರು ಹೋಗೋ ಬರೋ ಬಸ್ಸಲ್ಲಿ ಅಷ್ಟೇ ಕೊಡ್ತೀವಿ ಅಂತ ಕೇಳಿ ಹೇಳಿದ್ರು ನಮ್ಗೆ ರೆಕಾರ್ಡಿಂಗ್ನಾಗ. ಇಲ್ಲಿ ಬಂದು ಎಲ್ಲರೂ ಕೇಳಿದ್ರೆ ಡೈಲಿ ಐನೂರು ಪಗಾರ ಐತಿ ಒಬ್ಬೊಬ್ರಿಗೆ.
ಅಪ್ಪ, ಪ್ರಖ್ಯಾತ್ ಶೆಟ್ಟಿ ಅವ್ರ ಕಡೆಯಿಂದ ಬಂದವ್ರು ಯಾರಪ್ಪ?
ಒಂದ್ ತಿಂಗಳಂತ ಕರೆಸ್ಬಿಟ್ಟು
ಪ್ರಖ್ಯಾತ್ ಶೆಟ್ಟಿ ಅನ್ನೋರು ಯಾರ್ಯಾರು ಬಂದಿರಪ್ಪ?
ಒಂದ್ ತಿಂಗಳಂತ ಕರೆಸ್ಬಿಟ್ಟು ಒಂದ್ ವಾರಕ್ಕೆ ಓಡಿಸ್ತವ್ರೆ. ನಾವು ಕಂಟಿನ್ಯೂಟಿ ಇದೆ ಅಂತ ಒಂದ್ ತಿಂಗಳಂತ ಬಂದಿರೋದು, ಬಟ್ ಒಂದ್ ವಾರಕ್ಕೆ ಓಡಿಸ್ತವ್ರೆ. ನಮ್ಗೇನು ಬಸ್ಸರಿಗೆ ಅಷ್ಟೇ ಆಗ್ತಿದೆ ಅಮೌಂಟ್, ಬಟ್ ನಾವ್ ಏನ್ ಇಲ್ಲಿಂದ ಒಂದ್ ನೂರು ರೂಪಾಯಿ ಅಷ್ಟೇ ಹೊಂಟಿರೋದು.
ಬೇರೆ ಬೇರೆ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ಬಂದಿದೀವಿ ನಂಬ್ಕೊಂಡು.
ಹಾ.
ಹೀರೋ ಕೆಲಸ ಕೂಡ ಬಿಟ್ಕೊಂಡ್ ಬಂದಿದೀವಿ ನಾವು.
ಇಲ್ಲಿ ನೋಡಿದ್ರೆ ಐದು ದಿವಸ ಇಟ್ಕೊಂಡು ಕಳಿಸ್ತಾರ ಬರೋದು.
ಹಾ,
ನೀವು ಕೊನೆಗೆ ಕೊನೆಗೆ ಇವ್ರಿಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಬೈಕೌಟ್ ಪಿಕ್ಚರೇ ಬೈಕೌಟ್, ಕೊನೆಗೆ ಏನಿಲ್ಲ, ಪಿಕ್ಚರೇ ಬೈಕೌಟ್. ನಮ್ ಕ್ಲಿಯರ್ ಅಮೌಂಟ್ ಕ್ಲಿಯರ್ ಅಷ್ಟೇ.